ಜನ್ಮಭೂಮಿಯಲ್ಲಿ ವಿರಾಜಮಾನನಾಗುತ್ತಿದ್ದಾನೆ ರಾಮಲಲ್ಲಾ. ಈ ಮುಹೂರ್ತವೇ ಏಕೆ? ಶ್ರೀರಾಮ ಜಯರಾಮ ಸೀತಾರಾಮ. ದೇಶದ ಮೂಲೆ ಮೂಲೆಯಲ್ಲೂ ರಾಮನಾಮ ಮೊಳಗುತ್ತಿದೆ. ರಾಮಲಲ್ಲಾನ ವಿಗ್ರಹ ಕಂಡು ಮನ ಪುಳಕಿತವಾಗ್ತಾ ಇದೆ. ಅಯೋಧ್ಯೆಯ ಭವ್ಯ ದೇಗುಲಕ್ಕೆ ಆಯಸ್ಸು ಮುಗಿಯುವುದರೊಳಗೆ ಒಮ್ಮೆಯಾದರೂ ಹೋಗಬೇಕೆಂಬ ಹಂಬಲವಾಗ್ತಾ ಇದೆ. ಎಲ್ಲೆಡೆ ಹಬ್ಬದ ಸಂಭ್ರಮ ಜೋರಾಗಿದೆ. ಆಹ್ವಾನ ಪತ್ರಿಕೆಯ ಜೊತೆ ಮಂತ್ರಾಕ್ಷತೆ ಸ್ವೀಕರಿಸುವಾಗಲಂತೂ ಎಲ್ಲರ ಕಣ್ಣಲ್ಲಿ ಆನಂದ ಬಾಷ್ಪವಿತ್ತು. ಈ ಸಂಭ್ರಮ 500 ವರ್ಷಗಳ ಸಂಘರ್ಷದ ಫಲ. ನಿರಂತರ ದಮನಕ್ಕೆ ಒಳಗಾದ ನಂತರವೂ ನಮ್ಮ ರಾಮನಿಗೋಸ್ಕರ ನಡೆದ ಹೋರಾಟದ ಫಲ. ಇದು ಹಿಂದುತ್ವಕ್ಕೆ ಸಂದ ಜಯ, ಕರಸೇವಕರ ರಕ್ತ ದೋಕುಳಿಗೆ ಸಿಕ್ಕ ಗೌರವ. ಶ್ರೀರಾಮ ಜನ್ಮಭೂಮಿಯಲ್ಲಿ ರಾಮಲಲ್ಲಾನನ್ನ ಪ್ರಾಣ ಪ್ರತಿಷ್ಠಾಪನೆ ಆಗುವುದು ಪ್ರತಿಯೊಬ್ಬ ಹಿಂದುವಿನ ಆಸೆಯಾಗಿತ್ತು. ಈ ಆಸೆ ಈಡೇರಬೇಕಾದ್ರೆ ಸುಮಾರು 5 ಶತಮಾನಗಳ ಕಾಲ ಶಬರಿಯಂತೆ ಕಾಯಬೇಕಾಯಿತು. ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ಅಂತೂ ಇಂತೂ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ನೆರವೇರುತ್ತಿದೆ. ಕನ್ನಡಿಗರೇ ಆದ ಶಿಲ್ಪಿ ಅರುಣ್ ಯೋಗಿರಾಜ್ ಅವರು ಕೆತ್ತಿರುವ ಮೂರ್ತಿ ಆಯ್ಕೆಯಾಗಿರುವುದು ನಿಜಕ್ಕೂ ಹೆಮ್ಮೆಯ ವಿಷಯ. ಯಾವುದೇ ಮಣ್ಣು, ಸಿಮೆಂಟ್ ಇಲ್ಲದೆ ಬರೀ ಕಲ್ಲಿನಿಂದ ಬೃಹತ್ ದೇವಾಲಯವನ್ನ ನಿರ್ಮಿಸಲಾಗಿದೆ. ಸಾವಿರಾರು ವರ್ಷಗಳು ಕಳೆಯಲಿ, ಯಾರೇ ಆಕ್ರಮಣ ಮಾಡಲು ಮುಂದಾದರೂ ಇನ್ನು ಮುಂದೆ ದೇವಾಲಯ ಕಿಂಚಿತ್ತೂ ಅಲುಗಾಡದು. 2020ರ ಆಗಸ್ಟ್ 5ರಂದು ದೇವಸ್ಥಾನದ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿದ್ರು. ಅಂದಿನಿಂದ ಭಕ್ತಗಣ ಕಾತುರರಾಗಿ ಕಾಯ್ತಾ ಇದೆ. 2.7 ಎಕರೆ ಭೂಮಿಯಲ್ಲಿ ವಿಶಾಲವಾಗಿ ದೇವಾಲಯ ನಿರ್ಮಾಣಗೊಳ್ತಾ ಇದೆ. ಈ ಬೃಹತ್ ದೇವಾಲಯದ ಕಟ್ಟಡಕ್ಕೆ ಸುಂದರ ವಾಸ್ತುಶಿಲ್ಪವು ಇನ್ನಷ್ಟು ಮೆರುಗನ್ನ ನೀಡಿದೆ. ಅಯೋಧ್ಯೆಯ ಶ್ರೀರಾಮ ಮಂದಿರವು ವಿಶ್ವದ ಮೂರನೇ ಅತಿ ದೊಡ್ಡ ಹಿಂದೂ ದೇವಾಲಯ ಎನ್ನಿಸಿಕೊಳ್ಳಲಿದೆ. ಜನವರಿ 22ರಂದು ಮಧ್ಯಾಹ್ನ 12:29ರಿಂದ 12:30ರ ಒಳಗೆ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ನಡೆಯಲಿದೆ. ಸುಮಾರು 84 ಸೆಕೆಂಡುಗಳ ಕಾಲ ಬರುವ ಶುಭ ಸಮಯದಲ್ಲಿ ರಾಮಲಲ್ಲಾನ ಪ್ರತಿಷ್ಠಾಪನೆ ಆಗಲಿದೆ. ಈ ಶುಭ ಯೋಗದ ಮಹತ್ವವೇನು ಗೊತ್ತೇ? ಪುಷ್ಯ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯಂದು ದೇವಾಲಯ ಉದ್ಘಾಟನೆ ಆಗಲಿದೆ. ಜ್ಯೋತಿಷಿಗಳ ಪ್ರಕಾರ ಜನವರಿ 22ರಂದು ಕೂರ್ಮ ದ್ವಾದಶಿಯಂದು ಆ ದಿನ ಶ್ರೀ ವಿಷ್ಣು ಕೂರ್ಮಾವತಾರ ತಾಳಿದನು ಎನ್ನಲಾಗುತ್ತದೆ. ಅಂದು ಅಭಿಜಿತ್ ಮುಹೂರ್ತ, ಸರ್ವಾರ್ಥ ಸಿದ್ಧಿಯೋಗ, ಅಮೃತ ಸಿದ್ಧಿಯೋಗ ಮತ್ತು ರವಿಯೋಗ ಎಂಬ 3 ಶುಭ ಯೋಗಗಳು ರೂಪುಗೊಳ್ಳುತ್ತಿವೆ. ಈ ಮುಹೂರ್ತದಲ್ಲೇ ಶ್ರೀರಾಮ ಜನ್ಮ ತಾಳಿದನು ಎನ್ನಲಾಗುತ್ತಿದೆ. ಆದ್ರಿಂದ ಈ ಶುಭ ಸಂದರ್ಭದಲ್ಲಿ ಶ್ರೀರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಮಾಡಲಾಗುತ್ತಿದೆ ಎಂದು ಹೇಳಲಾಗ್ತಾ ಇದೆ.
ರಾಮಲಲ್ಲಾನ ಪ್ರತಿಷ್ಠಾಪನೆಗೆ ಪ್ರಧಾನಮಂತ್ರಿ ಮೋದಿ ಕಠಿಣ ವ್ರತ ಆಚರಿಸುತ್ತಿದ್ದಾರೆ. ದೇಶದ ಶ್ರೇಯೋಭಿವೃದ್ಧಿಗಾಗಿ ಸಂಕಲ್ಪ ತೊಟ್ಟಿದ್ದಾರೆ. ಮನೆ ಮನಗಳಲ್ಲಿ ರಾಮನ ಸ್ಮರಣೆಯಾಗಲಿ ಎಂಬುದು ಇದರ ಉದ್ದೇಶ. ದೇಶದೆಲ್ಲೆಡೆಯಿಂದ ಭಕ್ತ ಸಾಗರ ಶ್ರೀರಾಮ ಜನ್ಮಭೂಮಿ ಕಡೆಗೆ ಹರಿದು ಬರ್ತಾ ಇದೆ. ಕೈಲಾದ ಉಡುಗೊರೆಯನ್ನ ಹೊತ್ತು ಅಯೋಧ್ಯೆಯೆಡೆಗೆ ಆಗಮಿಸುತ್ತಿದ್ದಾರೆ. ಜನವರಿ 22ರಂದು ಪ್ರತಿ ಮನೆಗಳಲ್ಲೂ ರಾಮ ಜಪ ಮೊಳಗಲಿದೆ. ರಾಮನ ಹೆಸರಲ್ಲಿ ಮತ್ತೆ ನಮ್ಮ ನಡುವೆ ಸಾಮರಸ್ಯ ಜಾಗೃತವಾಗಲಿದೆ.